ನಮಸ್ಕಾರ ನಿಮ್ಮೆಲ್ರಿಗೂ Ranjukitchen06 ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ರೆಸಿಪಿ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ನಾನು ಚಿಕನ್ ಸುಕ್ಕನ ಮಾಡ್ತಾ ಇದ್ದೀನಿ. ಸೊ ಅದನ್ನ ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೂ ನನ್ನ ಇನ್ನೊಂದು ಚಾನಲ್ Ranju_1555 ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತೀರೋ ಪ್ಲೀಸ್ ಅದೇ ರೀತಿ ನನ್ನ ಈ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಸೊ ಬನ್ನಿ, ತಡ ಮಾಡದೆ ಈ ವಿಡಿಯೋನ ನಾವು ಸ್ಟಾರ್ಟ್ ಮಾಡೋಣ. ಸೊ ಚಿಕನ್ ಸುಕ್ಕ ಮಾಡೋದಕ್ಕೆ ನಂಗೆ ಏನೇನು ಐಟಮ್ಸ್ ಬೇಕಾಗುತ್ತಪ್ಪ ಅಂತಂದ್ರೆ, ನೋಡಿ ಫಸ್ಟು ನಾನು 1 kg ಚಿಕನ್ನ ತರಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಫ್ರೆಶ್ ಆಗಿದೆ. ಸೊ 1 kg ನಾನು ಚಿಕನ್ನ ತಗೊಂಡಿದ್ದೀನಿ. ಸೊ 1 kg ಚಿಕನ್ಗೆ ನಾನು ನೋಡಿ ಒಂದು ಹಿಡಿಯಷ್ಟು ಕೊತ್ತಂಬರಿ ಮತ್ತೆ ಪುದೀನ ಸೊಪ್ಪನ್ನ ತಗೊಂಡಿದ್ದೀನಿ. ಮತ್ತೆ 2 ಈರುಳ್ಳಿನ ನಾನು ಕಟ್ ಮಾಡಿಕೊಂಡು ಆಲ್ರೆಡಿ ಹುರ್ಕೊಂಡಿದ್ದೀನಿ, ಅಂದರೆ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತೆ 2 ದೊಡ್ಡ ಸೈಜಲ್ಲಿರೋ ಟೊಮೆಟೊನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ಗಸಗಸೆನ ನಾನು ನೋಡಿ ಈ ಬೌಲಷ್ಟು ಗಸಗಸೆನ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು 2 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣ ಪುಡಿ, ಮತ್ತು 1 ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲ, 1 ಟೇಬಲ್ ಸ್ಪೂನಷ್ಟು ಧನಿಯಾ ಮಸಾಲ, ಮತ್ತು 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತಗೊಂಡಿದ್ದೀನಿ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ನೋಡಿ 1 kg ಚಿಕನ್ಗೆ ನಾನು ಈ ಎಲ್ಲ ಐಟಮ್ಸ್ನ ತಗೊಂಡಿದ್ದೀನಿ. ಸೊ ಮೊದಲಿಗೆ ನಾನು ಮಿಕ್ಸರ್ಗೆ ಹಾಕೊಳ್ತಾ ಇದ್ದೀನಿ. ಏನೇನು ಮಿಕ್ಸರ್ಗೆ ಹಾಕೊಳ್ತಾ ಇದ್ದೀನಿ ಅಂತಂದ್ರೆ, ನೋಡಿ ನಾನು ಕೊತ್ತಂಬರಿ ಪುದೀನ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಇದ್ರೊಳಗಡೆ ನಾನು ಟೊಮೆಟೊ, ಫ್ರೈ ಮಾಡಿರೋ ಈರುಳ್ಳಿ ಮತ್ತು ಫ್ರೈ ಮಾಡಿಟ್ಕೊಂಡಿರೋ ಗಸಗಸೆ. ಸೊ ಇವಾಗ ನೋಡಿ ನಾನು ಇದಕ್ಕೆ 1 ಕಪ್ಪಷ್ಟು ನೀರನ್ನ ಹಾಕೊಂಡು ನುಣ್ಣಗೆ ಪೇಸ್ಟ್ನಾಗಿ ಮಾಡ್ಕೊಳ್ತೀನಿ. ಸೊ ನೋಡಿ ನಾನು ಈ ರೀತಿ ಪೇಸ್ಟನ್ನ ರುಬ್ಕೊಂಡಿದ್ದೀನಿ. ನೋಡಿ ಎಷ್ಟು ನುಣ್ಣಗಾಗಿದೆ. ಸೊ ನೋಡಿ ನಾನು ಈ ಸ್ಪೂನಿಂದ 5 ಸ್ಪೂನಷ್ಟು ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇನೆ ಚಿಕನ್ ಸುಕ್ಕ ಚೆನ್ನಾಗಿ ಅನ್ಸುತ್ತೆ. ಸೊ ನೋಡಿ ಇವಾಗ ಎಣ್ಣೆ ಕೂಡ ಕಾದಿದೆ. ಇವಾಗ ಇದ್ರೊಳಗಡೆ ನಾನು ಮಿಕ್ಸಿಗೆ ಹಾಕೊಂಡಿದ್ದಲ್ಲ ಆ ಪೇಸ್ಟ್ನ ಹಾಕೊಳ್ತಾ ಇದ್ದೀನಿ. ಸೊ ನೋಡಿ ಇಲ್ಲಿ ಎಲ್ಲ ಎಣ್ಣೆ ಸಪ್ರೇಟ್ ಆಗಿದೆ. ಇದೇ ಟೈಮಲ್ಲಿ ನಾನು ಇದ್ರೊಳಗಡೆ ಎಲ್ಲ ಮಸಾಲ ಐಟಮ್ಸ್ನ ಹಾಕೊಳ್ತೀನಿ. ಸೊ ನಾನು ಅರಿಶಿಣ ಪುಡಿನ ಹಾಕೊಂಡಿದ್ದೀನಿ, ಮತ್ತು ಖಾರದ ಪುಡಿ, ಧನಿಯಾ ಮಸಾಲ, ಚಿಕನ್ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೋಡಿ ನಾನು ಎಲ್ಲ ಮಸಾಲೆ ಐಟಮ್ಸ್ನ ಹಾಕೊಂಡಾಯ್ತು. ಇವಾಗ ಎಲ್ಲ ಮಸಾಲೆ ಐಟಮ್ಸ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ನೋಡಿ ನಾನು 1 ಸ್ಪೂನಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ನೋಡಿ ಇವಾಗ ಮಸಾಲದಿಂದ ಎಣ್ಣೆ ಸಪ್ರೇಟ್ ಆಗುವವರೆಗೂ ನಾನು ಇದನ್ನು ಕುದಿಸ್ಕೊಳ್ತೀನಿ.
ಸೊ ನೋಡಿ, ಈಗ ಎಣ್ಣೆ ಎಲ್ಲ ಸಪ್ರೇಟ್ ಆಗಿದೆ ಇವಾಗ ಗ್ರೇವಿಯಿಂದ. ಸೊ ಇವಾಗ ಇದ್ರೊಳಗಡೆ ನಾನು ಚಿಕನ್ನ ಹಾಕೊಳ್ತೀನಿ ಇದೇ ಟೈಮಲ್ಲಿ. ನೋಡಿ, ನಾನು ಚಿಕನ್ನ 2 ಟೈಮ್ ವಾಶ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ನಾನು ಒಂದು ಟೈಮ್ ಬಿಸಿನೀರಲ್ಲಿ ಮತ್ತು ಒಂದು ಟೈಮ್ ನಾರ್ಮಲ್ ನೀರಲ್ಲಿ. ಸೊ ನೋಡಿ, ಇವಾಗ ಚಿಕನ್ ಹಾಕೊಂಡಿದ್ದೀನಿ. ಎಲ್ಲ ಗ್ರೇವಿ ಚಿಕನ್ಗೆ ಹತ್ಕೊಳ್ಳೋವರೆಗೂ ಇದನ್ನು ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ನೋಡಿ, ಇವಾಗ ನಾನು ಚಿಕನ್ ಸುಕ್ಕ ಒಳಗಡೆ ಕೇವಲ ಅರ್ಧನೇ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ನಾನು ಜಾಸ್ತಿ ನೀರನ್ನು ಕೂಡ ಹಾಕೊಳ್ತಾ ಇಲ್ಲ, ಏನಕ್ಕಂದರೆ ನಾವು ಚಿಕನ್ ಸುಕ್ಕ ಮಾಡ್ತಾ ಇದ್ದೀವಲ್ಲ ಅದ್ರಗೋಸ್ಕರ.
ನಾನಂತೂ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು 6 ವಿಸಲ್ನ ಹೊಡಿಸ್ಕೊಳ್ತೀನಿ. ಸೊ ನೋಡಿ, ನೋಡಿದ್ರೆ ಇವಾಗ್ಲೇ ತಿನ್ಬೇಕು ಅಂತ ಅನಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಚಿಕನ್ ಸುಕ್ಕ ಇವಾಗಲೇ ಆಗಿದೆ. ಬಟ್ ವಿಸಲ್ ಹೊಡ್ಸ್ಕೊಂಡಾದ್ಮೇಲೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಇವಾಗ ನಾನು ಕುಕ್ಕರ್ನ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಒಂದು 6 ವಿಸಲ್ ಆಗೋವರೆಗೂ ನಾನು ವೇಟ್ ಮಾಡ್ಕೊಳ್ತೀನಿ. 6 ವಿಸಲ್ ಆದ ನಂತರ ಅದು ಹೇಗಾಗಿದೆ ಅಂತ ತೋರಿಸ್ಕೊಡ್ತೀನಿ.
A few moments later.
So ನೋಡಿ, ನಾನು ಒಂದು 6 ವಿಸಲ್ನ ಹೊಡೆಸ್ಕೊಂಡಾಯಿತು. ಸೊ ಈ ಕುಕ್ಕರ್ನ ಕೂಡ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಕಲರ್ಫುಲ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನೋಡಿ, ನಾನು ಚಿಕನ್ ಸುಕ್ಕನ ಇವಾಗ ರೈಸ್ ಜೊತೆ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನೀವು ಬೇಕಾದರೆ ಜೋಳದ ರೊಟ್ಟಿ ಜೊತೆ ಆಗಲಿ, ಪರೋಟ, ಚಪಾತಿ ಎಲ್ಲ ಜೊತೆಗೂ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ನೀವು ಚಿಕನ್ ಸುಕ್ಕನ ಟ್ರೈ ಮಾಡಿ. ನನಗೆ ರೈಸ್ ಜೊತೆ ತಿನ್ನೋದು ತುಂಬ ಇಷ್ಟ. ಸೊ ಅದ್ರಗೋಸ್ಕರ ನಾನು ರೈಸ್ ಜೊತೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫೈನಲಿ ಚಿಕನ್ ಸುಕ್ಕ ರೆಡಿ ಆಗಿದೆ. ನೋಡಿದ್ರಲ್ಲ ನೀವು, ಸೇಮ್ ಹೋಟೆಲ್ ಸ್ಟೈಲಲ್ಲೇ ಚಿಕನ್ ಸುಕ್ಕ ಆಗಿದೆ. ನೀವು ಕೂಡ ಒಮ್ಮೆ ಈ ರೆಸಿಪಿನ ಟ್ರೈ ಮಾಡ್ಕೊಳ್ಳಿ. ಜಾಸ್ತಿ ಟೈಮ್ ಏನು ಬೇಕಾಗಲ್ಲ, ಒಂದು 10ರಿಂದ 15 ನಿಮಿಷದಲ್ಲಿ ನಾವು ಚಿಕನ್ ಸುಕ್ಕನ ಮಾಡ್ಕೋಬಹುದು. ನೀವು ಕೂಡ ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ. I hope ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಸೊ ಬನ್ನಿ, ಇವಾಗ ನಾವು ಜಾಸ್ತಿ ಮಾತಾಡ್ಲಾರ್ದೆ ಟೇಸ್ಟ್ ಹೇಗಾಗಿದೆ ಅಂತ ಟೇಸ್ಟ್ ನೋಡೋಣ. ನಂಗಂತೂ ಚಿಕನ್ ಸುಕ್ಕ ತುಂಬ ಅಂದರೆ ತುಂಬ ಇಷ್ಟ ಆಗಿದೆ. Thanks for watching.